Good morning everyone. ಇವತ್ತು ನಾನು ಬೆಳಗ್ಗೆ 5 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಇಷ್ಟು ಬೇಗ ಎದ್ದಿದ್ದಾರೆ ದೀಪ ಅಂತ ನೀವು ಅಂದ್ಕೊತಾ ಇದ್ದೀರಾ? ಇವತ್ತು ನನಗೆ ಒಂದು ಬ್ರೈಡಲ್ ಆರ್ಡರ್ ಇತ್ತು. ಸೊ ಅದನ್ನು ಕಂಪ್ಲೀಟ್ ಮಾಡಬೇಕಿತ್ತು ನಾನು. ಹಾಗಾಗಿ ಅಂದರೆ ನಾನು ತುಂಬ ಹತ್ತಿರ ಇರೋದು ಮಾತ್ರನೇ ತೊಗೊಳ್ಳೋದು, ನಿಮಗೆ ಗೊತ್ತಲ್ವಾ. ಸುಮಾರು ಜನ ನೀವು ಯಾಕೆ ಬ್ರೈಡಲ್ ಆರ್ಡರ್ಸ್ಗಳನ್ನ ಇವಾಗ ತೊಗೊತಾ ಇಲ್ಲ ಹಾಗೆ ಹಿಂಗೆ ಅಂತ ಕೇಳಿ, ನಾನು ತುಂಬ ಹತ್ತತ್ರ 1.5 ವರ್ಷದ ಮೇಲೇ ಆಯಿತು ನಾನು ಯಾವ ಆರ್ಡರ್ಸ್ನೂ ನಾನು ತೊಗೊಳ್ತಾ ಇಲ್ಲ. ಬಂದಿದ್ದೆಲ್ಲ ನನ್ನ ಸ್ಟೂಡೆಂಟ್ಸ್ಗೆ ಅಥವಾ ಯಾರು ನನಗೆ ಪರಿಚಯ ಇರೋ ಮೇಕಪ್ ಆರ್ಟಿಸ್ಟ್ಗಳಿಗೆ ನಾನು ಫಾರ್ವರ್ಡ್ ಮಾಡ್ತೀನಿ. ಏನಕ್ಕೆ ಅಂತ ಹೇಳಿದರೆ ನಂದು ಈ ವರ್ಕ್ ಬಂದು it is completely depends on Somu. ಅವ್ರಿಗೆ ಲಾಗಿನ್ ಟೈಮೆಲ್ಲ ಇವಾಗ ಡಿಫರ್ ಆಗಿದೆ, ಬೇರೆ ಕಂಪನಿಗೆ ಅವರು ಸ್ವಿಚ್ ಆದಮೇಲೆ. ಸೊ ಅವ್ರದ್ದು ಕೆಲಸದ ಮೇಲೆ ನಂದು ಡಿಪೆಂಡ್ ಆಗಿರುತ್ತೆ. ಮುಂಚೆ ಆದರೆ ಲಾಗಿನ್ ಟೈಮೆಲ್ಲ ಲೇಟ್ ಇತ್ತು. ಸೊ ಬೆಳಗಿನ ಜಾವ ಮುಗಿಸ್ಕೊಂಡು ವಾಪಸ್ ಬಂದುಬಿಡ್ತಾಯಿದ್ವಿ. ಮತ್ತು ಲಾಂಗ್ ಡಿಸ್ಟೆನ್ಸೆಲ್ಲ ಇವಾಗ ಮಾಡೋದಕ್ಕೆ ಆಗಲ್ಲ. Not even Indiranagar ಅಥವಾ ಇಲ್ಲಿ ಪೀಣ್ಯ ಈ ಕಡೆ ಎಲ್ಲಾದರೂ ಸಿಕ್ಕಿದ್ರೂ ಕೂಡ ನಾನು ಅದನ್ನು ತೊಗೊಳ್ಳೋದಿಲ್ಲ. ವಿತಿನ್ 10-15 ಕಿಲೋಮೀಟರ್ಸ್ ಒಳಗಿದ್ದರೆ I take, ನಾನೇ ಹೋಗ್ತೀನಿ, ಆರಾಮಾಗಿ ಮಾಡ್ತೀನಿ ಆ ರೀತಿ. ಹಾಗೆ ಹತ್ತಿರದಲ್ಲಿ ಯಾವ್ದಾದ್ರು ಇದ್ದರೆ ಮಾತ್ರನೇ ನಾನು ಪರ್ಟಿಕ್ಯುಲರಾಗಿ ಅದನ್ನು ಮೆನ್ಷನ್ ಕೂಡ ಮಾಡ್ತೀನಿ. ನಂದು ಇದರೊಳಗೆ ಇನ್ಸ್ಟಾಗ್ರಾಮಲ್ಲೂ ಮೆನ್ಷನ್ ಮಾಡಿದ್ದೀನಿ. ವಿತಿನ್ 10-15 ಕಿಲೋಮೀಟರ್ಸ್ ಆದರೆ ನಾನು ಆರ್ಡರ್ಸ್ನ ತೊಗೊತೀನಿ ಅಂತ. ಅದರ್ವೈಸ್ ನನಗೆ ನನ್ನ ರೆಗ್ಯುಲರ್ ಕಸ್ಟಮರ್ಸ್ ತುಂಬ ಜನ ಇದ್ದಾರೆ. ಸೊ ಅವ್ರ ಈವೆಂಟ್ಗಳಿಗೆ ನಿಯರ್ ಬೈ ಇದ್ದರೆ ಅವ್ರು ನನ್ನೇ ಕಾಂಟ್ಯಾಕ್ಟ್ ಮಾಡೋದು ತುಂಬ ಖುಷಿ ಆಗತ್ತೆ. ಆವಾಗ ಇಷ್ಟಪಟ್ಟಿದ್ದ ವರ್ಕೆಲ್ಲ ಇವಾಗೂ ಅವ್ರು ನನ್ನನ್ನೇ ಕರ್ಸ್ಕೊಂಡು ಮಾಡ್ಕೊಳ್ತಾರೆ ಅಂತ ಹೇಳಿಬಿಟ್ಟು. ಇವತ್ತು ಹೋಗ್ತಾ ಇರೋದು one of my permanent customer ಅವರು ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಅವ್ರು ನನಗೆ ನಾನು ಕರಿಯರ್ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಕಸ್ಟಮರ್ ಅವರು. ಹಾಗಾಗಿ ಅವ್ರಿಗೆ ಇವತ್ತೊಂದು ಆರ್ಡ್ರ್ ಇತ್ತು. ಮತ್ತು ನಮ್ಮ ಮನೆಯಿಂದ ಒಂದು ಸ್ವಲ್ಪ ಹತ್ತಿರನೇ, 14 ಕಿಲೋಮೀಟರ್ಸ್ ಅಷ್ಟೇ ಅವ್ರ ಮನೆಗೂ ನಮ್ಮ ಮನೆಗೂ. ಮತ್ತು ನೈಸ್ ರೋಡ್ ಕನೆಕ್ಟಿವಿಟಿ ಇತ್ತು. ಹಾಗಾಗಿ ಇವಾಗ 7 ಮಂತ್ ಪ್ರೆಗ್ನೆಂಟ್ ನಾನು. It's okay, ಹೋಗ್ಬೋದು, ಓಡಾಡ್ಬೋದು, ಹತ್ರನೇ ಇದೆ ಅಂತ ಹೇಳಿಬಿಟ್ಟು ಹೊರಟಿದ್ದೀನಿ. ಆಮೇಲೆ ಏನು ಗೊತ್ತಾ ಒಂದು ವಿಷಯ, ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀರಾ, ಇವ್ರಿಗೆ ಇವಾಗ 9 ಮಂತ್ಸ್ ಇರ್ಬೋದು, ಎಲ್ಲ ಹಳೆ ವಿಡಿಯೋಸ್ ಹಾಕ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಆ ಥರ ಏನೂ ಇಲ್ಲ ಗೈಸ್. ನನಗಿನ್ನ 9 ಮಂತ್ಸ್ ಆಗೇ ಇಲ್ಲ. ಇನ್ನೂ 5 ಡೇಸ್ ಬ್ಯಾಕು, ಅಂದರೆ ಇವತ್ತು 27 ಅಂದರೆ ಇದ್ರ 5 ಡೇಸ್ ಬ್ಯಾಕ್ ನನಗೆ 7 ಮಂತ್ಸಿಗೆ ನಾನು ಎಂಟರ್ ಆಗಿರೋದು ಅಷ್ಟೇ. ನಾವು I am in 28th week pregnant ಆಯಿತಾ. ಸೊ the thing is ಏನಂದರೆ, ನಿಮಗೆ back to back scanning videos ನಾನು ಯಾಕೆ ಹಾಕಿದ್ದೀನಿ ಅಂದರೆ, ಫಸ್ಟು 3 ಮಂತ್ಸು ನಾನು ಏನೂ ವಿಡಿಯೋಸ್ಗಳನ್ನ ಅಷ್ಟು ಮಾಡ್ಕೊಂಡಿಲ್ಲ. Because due to ನನಗೆ ತುಂಬಾ ತುಂಬ ವಾಮಿಟಿಂಗ್ ಇದ್ದಿದ್ದ ಕಾರಣ ಏನೂ ವಿಡಿಯೋಸ್ಗಳನ್ನ ಮಾಡ್ಕೊಂಡಿಲ್ಲ. ಓನ್ಲಿ ಸ್ಕ್ಯಾನ್ ಡೇಟು ಅಥವಾ ನಾನು ಎಲ್ಲೋ ಹಾಸ್ಪಿಟಲ್ ವಿಸಿಟ್ಗೆ ಹೋದಾಗೆಲ್ಲ ನಾನು ಮಾಡ್ಕೊಂಡಿದ್ನಲ್ಲ, ಆ ವಿಡಿಯೋಸ್ಗಳನ್ನ ನಿಮಗೆ ನಾನು ಶೇರ್ ಮಾಡಿರೋದು ಆಯಿತಾ.
ಆಮೇಲೆ ಅದಾದಮೇಲೆ ರೆಗ್ಯುಲರ್ ವೀಡಿಯೋಸ್ ಬರ್ತಾಯಿದೆ. ಆಫ್ಟರ್ 4 ಮಂತ್ಸು ನಾನು ಏನು ರೆಗ್ಯುಲರ್ ವೀಡಿಯೋಸ್ ನೀವು ನೋಡ್ತಿದ್ದೀರ ಅದೆಲ್ಲ ಆಫ್ಟರ್ 4 ಮಂತ್ಸ್ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿರೋದು, ಹಾಕಿರೋದು. ನಿಮಗೆ 5 ಮಂತ್ಸಿಗೆ ನಾನು ಅನೌನ್ಸ್ ಮಾಡಿದ್ರಿಂದ ನಿಮಗೆ ಆ ರೀತಿ ಅನ್ನಿಸ್ತಿದೆ ಅಷ್ಟೇ. ಎಲ್ಲ ಇದು ಮಾಡ್ತಾಯಿದ್ದಾರೆ, ಬ್ಯಾಲೆನ್ಸ್ ಇರೋ ವೀಡಿಯೋಸ್ ಎಲ್ಲ ಹಾಕ್ತಿದ್ದಾರೆ, ಹಳೆ ವಿಡಿಯೋ ಅಂತ. ಇನ್ಫ್ಯಾಕ್ಟ್ 7 ಮಂತ್ ಥರ ನಾನು ಕಾಣ್ತಿಲ್ಲ, ಆಯಿತಾ? ನನಗೆ ಹೊಟ್ಟೆನೂ ಬಂದಿಲ್ಲ. ಯಾರು ಹೇಳಿದ್ರು ನನಗೆ 7 ಮಂತ್ಸ್ ಅಂದರೆ ಯಾರೂ ನಂಬೋದೇ ಇಲ್ಲ ಆ ಥರ. ಹಾಗಾಗಿ ನಿಮಗೆ ಹಂಗೆ ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ ಅಷ್ಟೇ. ಅದು ಬಿಟ್ಟರೆ ಈಗ ನಾನು ಏನು ಈ ವೀಕಲ್ಲೆಲ್ಲ ಏನು ಪೋಸ್ಟ್ ಮಾಡಿದ್ದೀನಿ ಅದೆಲ್ಲ ಈಗ ಜನವರಿ ಡಿಸೆಂಬರ್ ಮಂತಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿರೋ ವೀಡಿಯೋಸ್ಗಳೇ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಬರ್ತಿರೋದು. ನಿಮಗೆ 3 ಸ್ಕ್ಯಾನಿಂದ ಬಿಟ್ಟರೆ ಇನ್ನು ಯಾವ ವೀಡಿಯೋನೂ ಕೂಡ ಡಂಪ್ ಮಾಡಿರೋ ವೀಡಿಯೋಸ್ಗಳು ನಿಮಗೆ ನಾನು ಹಾಕೇ ಇಲ್ಲ. ಸೊ ಅದೊಂದು ನೆನ್ಪಿಟ್ಕೊಳ್ಳಿ. ನಾನು ಯಾವುದೋ ಒಂದು ವೀಡಿಯೋದಲ್ಲೂ ಹೇಳಿದ್ದೆ, ನಾನು ಯಾವುದು ಬ್ಯಾಲೆನ್ಸ್ ವೀಡಿಯೋಸ್ಗಳನ್ನ ನಿಮ್ಗೆ ಹಾಕೋದಿಲ್ಲ, ನಾನು ಏನಿದ್ರು ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ. ಯಾಕಂದರೆ ನನಗೆ ಅದು ತುಂಬ ಕನ್ಫ್ಯೂಷನ್ನು, ಯಾವ್ದು ಎಲ್ಲಿ ಅಟ್ಯಾಚ್ ಮಾಡಬೇಕು ವೀಡಿಯೋ, ಯಾವ್ದು ಎಲ್ಲಿ ಹಾಕಬೇಕು ಅನ್ನೋದು ನನಗೆ ಗೊತ್ತಾಗಲ್ಲ, ಆಯಿತಾ? ಇನ್ನು ನಾನು ನಿಮಗೇನು ಎಕ್ಸ್ಪ್ಲೈನ್ ಮಾಡಲಿ? ಹಂಗಾಗಿ ನಾನು ಏನು ಮಾಡ್ತೀನಿ, ಎಲ್ಲ ಅಲ್ಲಲ್ಲೇ ವೀಡಿಯೋಸು. ಈಗ ನೋಡಿ, ಸೀಮಂತಶಾಸ್ತ್ರದ್ದು ಇದನ್ನೆಲ್ಲ ಹುಡ್ಕೊಂಡು ಬಂದ್ವಲ್ಲ ಇವಾಗ, ಅದು ಜಸ್ಟ್ ಇವಾಗ 25th 26th ಇದು ನಡೀತಲ್ಲ ಗಣರಾಜ್ಯೋತ್ಸವ, ಆ ಟೈಮಲ್ಲಿ ನಾನು ಅದನ್ನು ಹುಡುಕಿರೋದು. ಹಂಗೆ ಈಗ ಬರ್ತಿರೋದು ಏನು ವ್ಲಾಗ್ ಇದೆ ಅದೆಲ್ಲ ಇವಾಗ 7-6 ಮಂತ್ಸಿಂದ ನಾನು ಹಾಕ್ತಿರೋದು. ಒಂದು 3 ವಿಡಿಯೋ ಮಾತ್ರ ಫಸ್ಟು 3 ಮಂತ್ಸಿಂದ ಹಾಕಿದ್ದೀನಿ ಅಷ್ಟೇ, ಬಿಟ್ಟರೆ ಇನ್ಯಾವುದೂ ಇಲ್ಲ ಆ ರೀತಿ. ಇವಾಗ ನಾನು 28th ವೀಕಲ್ಲಿದ್ದೀನಿ, that is 7 months pregnant. ಆಮೇಲೆ ನಂದು ನೆಕ್ಸ್ಟು ವೀಡಿಯೋ ನಿಮಗೆ ಈ ಗ್ರೋತ್ ಸ್ಕ್ಯಾನಿಂದು ವಿಡಿಯೋ ಬರುತ್ತೆ, ಅದನ್ನು ತುಂಬ ಚೆನ್ನಾಗಿದೆ, ನೀವು ನೋಡಿ. ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ನಾನು ಭಯಪಟ್ಟಿದ್ದೆ, ಏನಕ್ಕಂದರೆ ಎಲ್ಲರೂ ನನಗೆ ಏನಂತ ಹೇಳ್ತಿದ್ರು ಅಂದರೆ, ದೀಪಾ ನಿಮ್ಮ ಫಸ್ಟ್ ಪ್ರೆಗ್ನೆಂಟಲ್ಲಿ ನಿಮ್ಮ ಬೆಲ್ಲಿ ತುಂಬ ದಪ್ಪ ಇತ್ತು, ದೊಡ್ಡ ಇತ್ತು ಸಿಕ್ಕಾಪಟ್ಟೆ, ಈಗ ಈ ಪ್ರೆಗ್ನೆಂಟಲ್ಲಿ ಬೆಲ್ಲಿನೇ ಇಲ್ಲ, ಒಂದು ಸ್ವಲ್ಪನೂ ಕಾಣೋದೇ ಇಲ್ಲ, ಆಮೇಲೆ 7 ಮಂತ್ಸ್ ಅಂತ ಹೇಳಿದ್ರೆ ನಂಬೋಕ್ಕೆ ಆಗಲ್ಲ ಅಂತ ಹೇಳೋರು. ನನಗೂ ಭಯ ಆಯಿತು. ಮೊದಲೇ 3 ತಿಂಗಳು ನರಳಾಡಿದ್ದೀನಿ, ಏನೂ ತಿಂದಿರ, ವಾಮಿಟ್ ಮಾಡಿ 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 ಸೋತು ಸುಣ್ಣ ಆಗಿದ್ದೆ. ಇವಾಗ ಏನಪ್ಪ ದೇವರೇ, ಮತ್ತೆ ಎಲ್ಲರೂ ಹಿಂಗೆ ಬೇರೆ ಹೇಳ್ತಿದ್ದಾರಲ್ಲ, ಏನು ಬೇಬಿ ಕರೆಕ್ಟಾಗಿ ಬೆಳೀತಿದ್ಯೋ ಇಲ್ವೋ, ಏನು ಅದ್ರದ್ದು ಗ್ರೋತ್ ನನಗೇನು ಗೊತ್ತಾಗ್ತಾ ಇರಲಿಲ್ವಲ್ಲ, ಅದೊಂದು ಸ್ವಲ್ಪ ನಂಗೆ ಟೆನ್ಷನ್ ಆಗಿತ್ತು. ಅದಾದಮೇಲೆ ಸರಿ ಫೈನ್, 7 ಮಂತ್ ಗ್ರೋತ್ ಸ್ಕ್ಯಾನಲ್ಲಂತೂ ಗೊತ್ತಾಗೇ ಗೊತ್ತಾಗಬೇಕಲ್ಲ, ಹಂಗಾಗಿ ಸ್ಕ್ಯಾನ್ ಆಗೋವರೆಗೂ ನಂಗೆ ನಿಜವಾಗ್ಲೂ ಸಮಾಧಾನ ಇರಲಿಲ್ಲ ಗೈಸ್. ಬಟ್ ಡಾಕ್ಟರ್ ಏನಂತಾರೆ ಅಂದರೆ, ಎಲ್ಲ ಪರ್ಫೆಕ್ಟ್, ಎಲ್ಲ ಪರ್ಫೆಕ್ಟ್, ಏನೂ ಇಲ್ಲ, you have a healthy pregnancy, ಯಾಕೆ ಅಷ್ಟೊಂದು ವರಿ ಮಾಡ್ಕೋತೀಯಾ ಅಂತ ಹೇಳ್ತಾರೆ. ಹಾಗೆ ಬೇಬಿ ಎಲ್ಲ ನನಗೆ 5th month ಸ್ಕ್ಯಾನಿಂಗಲ್ಲಾಗಲಿ ಯಾವುದ್ರಲ್ಲೂ ಏನೂ ಇಲ್ಲ ಗೈಸ್, ಎಲ್ಲ ನಾರ್ಮಲ್ ಇದೆ. ಬಟ್ ನಂಗೆ ಬೇರೆಯವ್ರು ಹಂಗೆ ಹೇಳಿದಾಗ I get demotivated, ಏನಾಗ್ತಿದೆ ಏನೋ ಹೊಟ್ಟೆ ಬೇರೆ ಇಲ್ಲ, ಬೇಬಿ ಬೆಳವಣಿಗೆ ಇದೆಯೋ ಇಲ್ವೋ ಅಂತ ಹಂಗೆ ಯೋಚನೆ ಮಾಡ್ತೀನಿ ಒಂದೊಂದು ಸಲ ಅಷ್ಟೇ. ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ ಏನು ಎತ್ತ, ಗ್ರೋತ್ ಸ್ಕ್ಯಾನ್ ಏನಾಯಿತು, ಹೆಂಗೆ ಯಾವ ರೀತಿ ಆಯಿತು ಅಂತ ನಾನು ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತೀನಿ, ಆಯಿತಾ? ಸೊ ಈಗ ನಾನು ರೆಡಿ ಆಗ್ತಿದ್ದೀನಿ. ಏನಿಲ್ಲ, ಒಂದು ಸಿಂಪಲ್ ಮೇಕಪ್ಪು ನಿಮಗೆ ಗೊತ್ತು. ಜಸ್ಟ್ ಮಾಯ್ಶ್ಚರೈಸರ್ ಹಾಕಿದ್ದೀನಿ, ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡು ಓಡ್ತಾ ಇರೋದೆ ತಲೆ ಬಾಚ್ಕೊಂಡು. ಈಗೇನೆಂದರೆ ಟ್ರಾವೆಲಿಂಗಿಗೆ ನಂಗೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ವ, ಸೋಮು ನಿಧಾನ ಕರ್ಕೊಂಡು ಹೋಗ್ತಾರೆ ನನ್ನ. ಹಂಗಾಗಿ ಸ್ವಲ್ಪ ಬೇಗನೆ ಎದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಇಲ್ಲ ಅಂತಂದರೆ ಅವ್ರು ಎಗ್ರಿಸ್ಕೊಂಡು ಎಗ್ರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಬಟ್ ನನಗೆ ಈ ಟೈಮಲ್ಲಿ ಸ್ವಲ್ಪ ನಿಧಾನಕ್ಕೆ ಹೋಗಬೇಕು. Though it is nice road, ಅಲ್ಲಾದರೂ ಎಲ್ಲಾದ್ರೂ ಸೇಫ್ ಡ್ರೈವ್ ತುಂಬ ಒಳ್ಳೆಯದು. ಸ್ಪೆಷಲಿ 7-8 ಮಂತ್ಸಲ್ಲೆಲ್ಲ ನಾವು ತುಂಬಾ ತುಂಬ ಕೇರ್ಫುಲ್ಲಾಗಿರಬೇಕು ಅಲ್ವಾ? ಹಾಗಾಗಿ ನಿಧಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ನಾನು ಬೇಗನೆ ಎದ್ಬಿಟ್ಟು ರೆಡಿ ಆದೆ. ನಾನು ವೆನ್ಯೂಗೆ ರೀಚ್ ಆಗಬೇಕಿದ್ದಕ್ಕೆ ಟೈಮಿಂಗ್ಸ್ ಬಂದು 6 o'clock. ನಾನು 5, 5:30ಗೆಲ್ಲ ಬಿಟ್ಬಿಟ್ಟೆ. ನಾನು ಕರೆಕ್ಟ್ ಟೈಮಿಗೆ ಅಲ್ಲಿದ್ದೆ. ಯೂಶ್ವಲಿ ಯಾವಾಗಲೂ ಅಷ್ಟೇ ಒಂದು ಅರ್ಧ ಗಂಟೆ ಮುಂಚೆನೇ ಇರ್ತೀನಿ. ನನ್ನ ಕೆಲಸ ಸ್ಟಾರ್ಟ್ ಆದಾಗ ನಾನು ಹಿಂಗೇನೆ. ನಾ ಹೇಳಿದ್ನಲ್ಲ, ನನಗೆ ಯಾವ್ದು ಕಂಫರ್ಟಬಲ್ ಇರುತ್ತೆ, ನನಗೆ ಯಾವ ಆರ್ಡರ್ಸ್ ನಾನು ತೊಗೊಂಡ್ರೆ ನನಗೆ ಕಂಫರ್ಟಬಲು, ನಾನು ಆರಾಮಾಗಿ ಮಾಡ್ಬೋದು. ಆಮೇಲೆ ನನಗೆ ನನ್ನ ಕ್ಲೈಂಟ್ಸು ನನಗೆ ಅಷ್ಟೇ ಕಂಫರ್ಟ್ ಕೊಡಬೇಕು ಗೈಸ್. ಸುಮ್ಮನೆ ಹಿಂಗೆ ಕರೆದ್ರೆ ಹಿಂಗೆ ಸುಮ್ಮನೆ ಹೋಗೋದು, ಅಲ್ಲಿ ಕೂರಿಸೋದು ಇಲ್ಲಿ ಕೂರಿಸೋದು, ವೆಯ್ಟ್ ಮಾಡಿಸೋದು, ನೋ. ನಾನು ಆ ಥರ ಎಲ್ಲ ನನ್ನ ಆರ್ಡರ್ಸ್ನ ನಾನು ತೊಗೊಳ್ಳೋದೇ ಇಲ್ಲ. ಮತ್ತು ನಾನು ಒಂದು ಸರಿ ನೋಡಿಕೊಂಡ್ರೆ ಅದನ್ನು ನಾನು ಬರುವಾಗ ಮತ್ತೆ ವಾಪಸ್ ಅವ್ರಿಗೆ ರಿಟರ್ನ್ ಹೇಳಿಬಿಟ್ಟೆ ಬರ್ತೀನಿ, ನೀವು ಹಿಂಗೆ ಮಾಡಿದ್ದು ರಾಂಗ್ ಅಂತ ಹೇಳಿಬಿಟ್ಟು. ಆ ರೀತಿ ನನಗೆ ಹಂಗೆಲ್ಲ ಇಷ್ಟ ಆಗಲ್ಲ. ಈಗ ನಮ್ಮದು ಪರಿಸ್ಥಿತಿಗಳನ್ನೂ ಅವ್ರು ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಅದೇ ರೀತಿ ನಮಗೂ ಹಾಗೆ ಕಂಫರ್ಟ್ ಕೊಟ್ಟರೆ ನಮಗೂ ಅಲ್ಲಿ ಕೆಲಸ ಮಾಡೋಕ್ಕೂ ಚೆನ್ನಾಗಿ ಅನಿಸುತ್ತೆ ಆ ರೀತಿ. ಬಟ್ ನಾನು ಇವಾಗ ತೊಗೊಂಡಿರೋ ಕ್ಲೈಂಟ್ ಬಂದು ಅವ್ರ ಫ್ಯಾಮ್ಲಿ ತುಂಬ ಸ್ವೀಟ್ ಆ್ಯಕ್ಚುಲಿ. ನನ್ನ ಜೊತೆಗೆ ಒಂದು 4 ವರ್ಷದಿಂದನೂ ಆ್ಯಕ್ಚುಲಿ ಅವರು ನನ್ನ ಪರ್ಮನೆಂಟ್ ಕಸ್ಟಮರ್ ಅವರು. ಹಾಗಾಗಿ ಅವರು ತುಂಬ ಚೆನ್ನಾಗೆ ಮಾತಾಡಿಸ್ತಾರೆ ಆ ರೀತಿ. ಯಾವಾಗಲೂ ಅಷ್ಟೇ, ಯಾವುದೇ ಮೇಕಪ್ ಆರ್ಟಿಸ್ಟ್ಗಳನ್ನ ನೀವು ಹೈಯರ್ ಮಾಡಿದ್ದೀರಾ ಅಂದರೆ ಅವ್ರಿಗೂ ಅಟ್ಲೀಸ್ಟ್ ಒಂದು ಬೇಸಿಕ್ ಕಂಫರ್ಟ್ನ ಕೊಡಿ. ನಮಗೆಲ್ಲ ಈಗ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ ಬಿಡಿ, ನಾನು ಹೇಳ್ತಿರೋದು ನಮಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ. ಆಮೇಲೆ ಅದನ್ನೆಲ್ಲ ನಾವು ಮುಂಚೆನೇ ಮಾತಾಡ್ಕೊಂಬಿಡ್ತೀವಿ ಆಯಿತಾ. ಬಟ್ ಬಿಗಿನರ್ಸ್ಗಳನ್ನ ತುಂಬ ಕೀಳಾಗಿ ನೋಡ್ತಾರೆ ಕೆಲವೊಬ್ಬರು, ನಾನು ನೋಡಿದ್ದೀನಿ. ಅವ್ರಿಗೊಂದು ಬೇಸಿಕ್ ಕಂಫರ್ಟ್ನೂ ಪಾಪ ಕೊಡೋದಿಲ್ಲ. ಆ ಥರ ಎಲ್ಲ ಯಾರಿಗೂ ಮಾಡಬೇಡಿ. ಅವರು ಆ ಬ್ಯಾಗೆಲ್ಲ ಒಂದು 25 kg weight ಇರುತ್ತೆ, ಆ ಬ್ಯಾಗೆಲ್ಲ ಎತ್ಕೊಂಡು ಬಂದು ಅದನ್ನು ಎಲ್ಲಿಂದನೋ ಪಾಪ ಅವರು ಹುಡುಗೀರು ಆಗಿರ್ತಾರಲ್ವ, ಎಷ್ಟೊತ್ತು ರಾತ್ರಿನಲ್ಲೋ ಏನೋ ಬರ್ತಾ ಇರ್ತಾರೆ. ಸೊ ಅವ್ರನ್ನ ಸೇಫಾಗಿ ಕರ್ಸ್ಕೊಂಡು ಸೇಫಾಗಿ ಕಳಿಸ್ಕೊಟ್ಬಿಡಿ ಮನೆಗೆ ಅಷ್ಟೆ. ಆ ರೀತಿ as a senior makeup artist ನಾನು ಅದನ್ನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ರೆಡಿಯಾಗಿದ್ದೀವಿ, ಹೋಗೋಣ ಬನ್ನಿ.
ಬ್ಯಾಗ್ ಚೆನ್ನಾಗೈತಿ.
ಶಿವಮೊಗ್ಗದಲ್ಲಿ ತೊಗೊಂಡಿದ್ದು.
ಅಲ್ಲಿ ಯಾರೋ ಇದಕ್ಕೆಲ್ಲ ಫಂಕ್ಷನ್ ಇತ್ತು, ಯಾರೋ ನಿನ್ನ ಫ್ರೆಂಡ್ ಫಂಕ್ಷನ್ ಇತ್ತು ಅನ್ಸುತ್ತೆ.
ಬ್ಯಾಗ್ ಕಿತ್ತೋಗಿತ್ತಲ್ಲ, ಒಳಗಡೆ ಸ್ವಲ್ಪ ಜಿಪ್ ಕಿತ್ತೋಗಿತ್ತು. ಅವಾಗ ನೀನು ಯಾಕೆ ಹಳೆ ಬ್ಯಾಗ್ ಇಟ್ಕೊಂಡಿದ್ದೆ ಅಂದ್ಬಿಟ್ಟು ಕೊಡಿಸಿದ್ದೆ. ಎಲ್ಲಿಡು. ಬೆಳಗ್ಗೆ ಬೆಳಗ್ಗೆ ಹೊರಟ್ರೆ ನಾವು ಎಲ್ಲಿಗಾದರೂ ಎವ್ರಿ ಡೇ ನಮ್ಮ ಮನೇಲಿ ಅಥವಾ ಕಾರಲ್ಲಿ ಸುಪ್ರಭಾತ ಪ್ಲೇ ಆಗಲೇಬೇಕು, ಇಲ್ಲಾಂದರೆ ಆಗೋದಿಲ್ಲ. ಸುಪ್ರಭಾತ ಕೇಳಿಕೊಂಡು ನಾವು ಹೋಗೋದು. ಫೈನಲಿ ನಾನು ನಮ್ಮ ಒಂದು ಲೊಕೇಶನ್ ರೀಚ್ ಆದೆ. ಕೆಲಸ ಮಾಡುವಾಗ ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ. ಫೈನಲಾಗಿ ಅವರು ಈ ಥರ ಪರ್ಪಲ್ ಸ್ಯಾರಿನ ಉಟ್ಕೊಂಡಿದ್ರು, ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಆ್ಯಂಡ್ ಅವರಿಗೆ ಯಾವುದೇ ರೀತಿ ಬ್ಯಾಕ್ ಕೋಮಿಂಗ್ ಆ ಥರದ್ದು ಏನೂ ಬೇಡವಾಗಿತ್ತು, ಇದೇ ರೀತಿ ಅವ್ರು ಎಕ್ಸ್ಪೆಕ್ಟ್ ಮಾಡಿದರು. ಹಾಗಾಗಿ ಸಿಂಪಲ್ಲಾಗೆ ಇದೊಂದು ಜಡೆ ಹಾಕಿದ್ದು. ಸಿನ್ಸ್ ಅವ್ರಿಗೆ ಶಾರ್ಟ್ ಹೇರ್ ಇದ್ದಿದ್ದರಿಂದ ಅಲ್ಲಿ ಚೌಲಿ ಹಾಕಿಬಿಟ್ಟು ಅದಕ್ಕೆ ಕಮಲದ ಹೂವನ್ನ ಹಾಕಿ ಅದಾದಮೇಲೆ ಸ್ಯಾರಿನ ಫೋಲ್ಡಿಂಗ್ ಥರ ಮಾಡಿಬಿಟ್ಟು ಹಾಕಿರೋದು. ಸಿಂಗಲ್ ಪಿನ್ನು, ಪ್ಯೂರ್ ಜರಿ ಸೀರೆ, ತುಂಬ ಚೆನ್ನಾಗಿತ್ತದು. ಆ್ಯಕ್ಚುಲಿ ಅವ್ರು ತುಂಬ ಗ್ರ್ಯಾಂಡಾಗೆ ಪ್ರತಿ ಸರಿನೂ ತುಂಬ ಗ್ರ್ಯಾಂಡಾಗಿ ರೆಡಿ ಆಗ್ತಾರೆ. ಬಟ್ ಈ ಸಲ ಯಾಕೋ ತುಂಬ ಸಿಂಪಲ್ ಪ್ರಿಫರ್ ಮಾಡಿದರು. ನಾನು ಅದೇ ಅಂದ್ಕೊಂಡೆ. ಇವರು ಅವ್ರ ಸಿಸ್ಟರು, ಅವ್ರದ್ದು ಈ ಥರ ಒಂಥರ ಜ್ಯುವೆಲ್ರಿ ಎಲ್ಲ ಸಖತ್ತಾಗಿತ್ತು ಎಲ್ಲ. ಅವರಿಗೂ ಈ ರೀತಿ ಸಿಂಪಲ್ಲಾಗೆ ಮೇಕಪ್ ಮಾಡಿರೋದು. ಮಿನಿಮಲ್ ಮೇಕಪ್ ಇಷ್ಟಪಡ್ತಾರೆ ಗೈಸ್ ಇವರೆಲ್ಲ. ಆವಾಗಿಂದನೂ ಸೇಮ್ ನಾನು ಇದೇ ಥರ ಲುಕ್ಗಳನ್ನೇ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಕ್ರಿಯೇಟ್ ಮಾಡಿರೋದು. ತುಂಬ ಮಿನಿಮಲ್ ಮೇಕಪ್ನ ಇಷ್ಟಪಡ್ತಾರೆ, ತುಂಬ ಜಾಸ್ತಿ ಎಲ್ಲ ಇಷ್ಟಪಡಲ್ಲ, ಕೇಕಿ ಆಗೋದೆಲ್ಲ ಇಷ್ಟ ಆಗೋದಿಲ್ಲ. ಆಯಿತು ಗೈಸ್, ಕೆಲಸ ಎಲ್ಲ ಮುಗೀತು. ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ.
ಸೋಮು ಕಾರಲ್ಲೇ ನಿದ್ದೆ ಹೊಡ್ತಿದ್ದಾರೆ.
ಹ್ಮ್. ನಿದ್ದೆ ಅಯ್ಯೋ, ನಂಗೆ ಹಿಂಗೆ ಕೂತ್ಕೊಂಡ್ರೆ ನಿದ್ದೆ ಬರ್ತಿದ್ವಿ, ಯಾಕಂದ್ರೆ ರಾತ್ರಿ ಎಲ್ಲ ನಿದ್ದೆ ಆಗಿರ್ಲಿಲ್ಲ, ನಂದು ಕೆಲಸ ಇತ್ತು.
ನಾನು ಹೌದೌದು, ನನಗೂ ಅಷ್ಟೇ. ಆ್ಯಕ್ಚುಲಿ ನೈಟೆಲ್ಲ ನಿದ್ದೆನೇ ಆಗಿರಲಿಲ್ಲ. ಹಂಗಾಗಿ ಒಂಥರ ನಂಗೆ ನಿದ್ದೆ ಬರ್ತಿಲ್ಲ. ಆದರೆ ಫಸ್ಟ್ ಹೊಟ್ಟೆ ತುಂಬಬೇಕು ಇವಾಗ.
ನಂಗೆ
ನಂಗೆ ಹೊಟ್ಟೆ ಫುಲ್ಲು ಹೊಟ್ಟೆ ಹಶ್ವಾಗ್ತಾ ಇದೆ. ಹೊಟ್ಟೆನೇ ಇಲ್ಲ, ಹೊಟ್ಟೆ ಬೇರೆ ತೋರಿಸ್ತಾ ಇದ್ದೀನಿ.
ಅಂಬೂರ್ದು ಮೀನೇನು ಎಲ್ಲೇ ಹೋಟ್ಲೇ ಇಲ್ವಲ್ಲ ಇಲ್ಲಿ ಯಾವ್ದು ಮೀನು.
ಇಲ್ಲೊಂದಿತ್ತು, ಅದನ್ನು ತೆಗೆದ್ಬಿಟ್ಟಿದ್ದಾರೆ
ಹಾಕು, ಮ್ಯಾಪಲ್ಲಿ ಹಾಕಿ, ಅದನ್ನ ಇದೆಯಾ ನೋಡು.
ನೋಡಿ. ಇದು ಯಾವುದು? ಮೀನಾಕ್ಷಿ ಮಾಲ್.
ಮೀನಾಕ್ಷಿ ಮಾಲಲ್ಲಿ ಅಲ್ಲ, ಇದು ಹಾಕು, ಮ್ಯಾಪ್ ಹಾಕು ದೀಪ.
ಹಾಂ,
ಮ್ಯಾಪ್ ಹಾಕು.
ಮೀನಾಕ್ಷಿ ಮಾಲ್. ಬೆಳಗ್ಗೆ ಟೈಮ್ ಹೆಂಗಿರುತ್ತೆ, ಇವಾಗ ಹೆಂಗಿರುತ್ತೆ ನಮ್ಮ ಬೆಂಗಳೂರು. ಇದು ಒಂದು ಸ್ವಲ್ಪ ದೊಡ್ಡದೇ ಮಾಲ್ ಅಲ್ವಾ?
ಹ್ಞೂ ಹ್ಞೂ.
ಚೆನ್ನಾಗೇ ಇದೆ ಇದುವೆ. ಬಟ್ ನಂಗೆ ಹೋಗಿರೋದು ನೆನಪಿಲ್ಲ.
ಹೋಗಿದೆ.
ಅದೇ ಒಂದು ನನ್ನ ಫೋನ್ ತೊಗೊಳಕ್ಕಷ್ಟೇ ಬಿಟ್ಟರೆ.
ಮೂವೀಸ್ಗೆಲ್ಲ ಬರ್ತಿದ್ದೆ ನಾನು ನನ್ನ ಫ್ರೆಂಡ್ಸ್ ಜೊತೆಲಿ. ಇಲ್ಲ, ಐನಾಕ್ಸ್ ಏನೋ ಇದೆ.
ಬಿಲ್ವ ಭವನ.
ಚೆನ್ನಾಗಿದೆ. ಇಲ್ಲಿ ಬಂದಿದ್ಯಾ ಇಲ್ಲಿ?
ಹಾಂ, ಇಲ್ಲಿಗೆ ಬಂದಿಲ್ಲ. Pineapple, pineapple, don't worry pineapple. ಹಾಗೆ ಬರ್ತಾ ಒಂದು ಫುಲ್ ಪೈನಾಪಲ್ನ ಕಟ್ಟಿಸ್ಕೊಂಡು ಕವರ್ಗೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಅಲ್ಲೇ ಬ್ರೇಕ್ಫಾಸ್ಟು ಮುಗ್ದಿತ್ತು ನಮ್ಮದು. ಒಂದು ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿದ್ವಿ. ನೋಡಿ, ನಾನು ಈ ಥರ ಪೈನಾಪಲ್ ತಿಂತಾಯಿದ್ದೀನಿ ಅಂದರೆ ನೀವು ಯಾರು ಪ್ರೆಗ್ನೆಂಟ್ ಇದ್ದೀರಾ ಆ ಥರ ಎಲ್ಲ ತಿನ್ನಬೇಡಿ. ನನಗೇನಂದರೆ ನಂಗೆ ತುಂಬ ಕ್ರೇವಿಂಗ್ಸು, ಆಮೇಲೆ ಮೈನ್ ವಾಸ್ ಕಂಪ್ಲೀಟ್ಲಿ ಒಂಥರ ಹೆಲ್ದಿ pregnancy ಆಗಿರೋದ್ರಿಂದ ನಾನೇನು ಡಾಕ್ಟ್ರ್ ಹತ್ರ ಕೇಳಿಲ್ಲ ಇದನ್ನು ತಿನ್ನಲೋ ಬೇಡವೋ ಅಂತ. ನನಗೆ ಅದು ತುಂಬ ಮ್ಯಾಕ್ಸಿಮಮ್ ಕ್ರೇವಿಂಗು, ಹಾಗಾಗಿ ಅದನ್ನು ನಾನು ಇಷ್ಟೊಂದು ತಿಂತಾಯಿದ್ದೀನಿ. ಫ್ರಮ್ the first ಮಂತಿಂದನೂ ನಾನು ತಿಂತಾನೇ ಇದ್ದೀನಿ ಆ ರೀತಿ. ಸೊ ನಾನು ಹಿಂಗೆ ತಿಂತಿದ್ದೀನಿ ಅಂತ ನಾನು ಹಿಂಗೆ ವೀಡಿಯೋ ನೋಡ್ಕೊಂಡು ನೀವು ತಿನ್ನೋಕೆ ಹೋಗಬೇಡಿ, ನಿಮ್ಮ ನೋಡ್ಕೊಳ್ಳಿ ನಿಮಗೆ ಹೇಗೆ ಅಂತ. ಬಟ್ ಪೈನಾಪಲಿಂದ ಎಲ್ಲ ಅಬಾರ್ಟ್ ಆಗುತ್ತೆ ಅದೆಲ್ಲ ನಾನು ನಂಬಲ್ಲ ಗೈಸ್. ಏನಕ್ಕೆಂದರೆ ಅದು depends on pregnancy, depends on body, depends how much you eat, ಅದೆಲ್ಲ ಮ್ಯಾಟರ್ ಆಗುತ್ತೆ ಅಂತ ನನಗೆ ಪರ್ಸ್ನಲಾಗಿ ಫೀಲ್ ಆಗುತ್ತೆ. ಬಟ್ ನಾನು ಒಂದು ಒಂದು ತಿಂತೀನಿ ಗೈಸ್, ಫುಲ್ಲು ಒಂದು ಹಣ್ಣು ಫುಲ್ಲು ನಾನು ಒಬ್ಬಳೇ ತಿಂತೀನಿ. ನನಗೇನು ಆ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಏನಿಲ್ಲ.
ನನಗೆ ತುಂಬ ಮ್ಯಾಕ್ಸಿಮಮ್ ಕ್ರೇವಿಂಗ್ ನಾ ಹೇಳಿದ್ನಲ್ಲ, ಹಾಗಾಗಿ ತಿಂತೀನಿ. ಅದಕ್ಕೆ ಜಾಸ್ತಿ ಉಪ್ಪು ಖಾರ ಹಾಕ್ಕೊಂಡು ಚೆನ್ನಾಗೆ ತಿಂದಿದ್ದೀನಿ ಈ ಪ್ರೆಗ್ನೆನ್ಸಿಯಲ್ಲಂತೂ. ಅದೇನೋ ಗೊತ್ತಿಲ್ಲ, ನಂಗೆ ಪೈನಾಪಲ್ ತುಂಬ ಇಷ್ಟ, ಮುಂಚೆಯಿಂದನೂ ಅಷ್ಟೇ ತುಂಬ ಇಷ್ಟ. ಒಟ್ನಲ್ಲಿ ಸರಿಯಾಗಿ ತಿಂತೀನಿ. ನೀವು ಮತ್ತು ನನ್ನ ವೀಡಿಯೋ ನೋಡ್ಕೊಂಡು ತಿಂದುಬಿಟ್ಟು ಆಮೇಲೆ ನಿಮ್ಮ ಹಸ್ಬೆಂಡ್ ಹತ್ರ ಎಲ್ಲ ಬೈಸ್ಕೊಂಬೇಡಿ. ಇವನ್ ಸೋಮುನೂ ನಂಗೆ ಬೈತಾರೆ, ನಿಂಗೇನು ಗೊತ್ತಾಗಲ್ವಾ, ಹಿಂಗೆ ತಿಂತೀಯಲ್ಲ ಪೈನಾಪಲ್ ಅಂತ ಬೈತಾರೆ. ಬಟ್ ನಾನು ಬಿಡಲ್ಲ, ತಿಂತೀನಿ, ನಂಗೆ ತುಂಬ ಇಷ್ಟ ಆಗುತ್ತೆ ಹಾಗಾಗಿ. ಬಟ್ ನಿಮಗೇನಂದರೆ ಮಾಡ್ರೇಟಾಗಿ ನೀವು ತಿನ್ಬೋದು. ಪೈನಾಪಲ್ ತಿಂದರೆ ಅಬಾಟೆಲ್ಲ ಯಾವಾಗಾಗತ್ತೆ ಗೊತ್ತಾ? ನೀವು ಫುಲ್ ದೊಡ್ಡ ದೊಡ್ಡ ಪೈನಾಪಲ್ 2-3 ಹಂಗೆ ತಿನ್ನಬೇಕು ಒಂದೇ ಸರಿ ಕೂತ್ಕೊಂಡು. ಅಂಥ ಟೈಮಲ್ಲಿ ಅಷ್ಟೇ ಆಗೋದು ಗೈಸ್. ಅವೆಲ್ಲ ಓವರ್. ಅದೇ ಅತಿ ಆದರೆ ಅಮೃತನೂ ವಿಷ ಅಲ್ವಾ, ಯಾವುದೇ ಆದರೂ ಅಷ್ಟೇ. ಅತಿಯಾಗಿ ತಿಂದರೆ ಏನೋ ಒಂದು ಹೆಚ್ಚು ಕಮ್ಮಿ ಆಗ್ಬಿಡತ್ತೆ ಅಷ್ಟೇ. ನಾನು ಪುಟ್ ಪುಟಾಣಿದು ಬರುತ್ತಲ್ಲ ಈಗೆಲ್ಲ ಮಿನಿ ಪೈನಾಪಲ್ ಅಲ್ವಾ, ಅದನ್ನು ತೊಗೋತೀನಿ. ಅದನ್ನು ತೊಗೊಂಡು ಒಂದು ಫುಲ್ ನನಗೆ ಖಾಲಿ ಆಗುತ್ತೆ, ಒಂದು 5-6 ಪೀಸ್ ಬರುತ್ತೆ, ತಿಂದುಬಿಡ್ತೀನಿ ಅಷ್ಟೇ. ಸೋಮು ಇನ್ನೇನು ನನ್ನಷ್ಟೆಲ್ಲ ಉಪ್ಪು ಖಾರ ಎಲ್ಲ ಅವ್ರೇನು ತಿನ್ನಲ್ಲ, ಅವರು ಒಂದು ಪೀಸ್ ತಿಂದರೆ ಹೆಚ್ಚೆಚ್ಚು ಆ ರೀತಿ. ಅಲ್ಲಿಂದ ಹಂಗೆ ತಿನ್ಕೊಂಡು ತಿನ್ಕೊಂಡು ಇವಾಗ ಹೊರಟ್ವಿ ಮನೆ ಕಡೆ. ಆಗ್ತಿಲ್ಲ.
ಫಸ್ಟ್ ಜಾನ್ವರಿಯಲ್ಲಿ ಇವರು ಜ್ಯೋತಿ ಅವರೆಲ್ಲ ಬಂದಿದ್ದಾಗ ಆವಾಗ ಎಷ್ಟು ಗ್ರಾಮ್ ತಗೊಂಡಿದ್ವಿ?
ಅವಾಗ ತುಂಬಾ ತೊಂದ್ರೆ.
ಅವಾಗ ಹತ್ತತ್ರ 11 ಲಕ್ಷ.
11 ಲಕ್ಷ. ಮತ್ತೆ ಎಷ್ಟಿತ್ತು ಅವಾಗ ರೇಟು? 7,000 ಎಷ್ಟೋ ಇತ್ತಲ್ಲ?
8,000.
8,000 ರೂಪಾಯಿ ಇತ್ತ. ಅಂದ್ರೆ ನಾವೊಂದು
ಗೋಲ್ಡ್ ರೇಟ್ ಬಗ್ಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಖುಷಿ ಪಡ್ತಾ ಇದ್ವಿ. ನಿಮಗೆ ಗೊತ್ತಿದೆ ಅಲ್ಲ ಎಷ್ಟು ಗೋಲ್ಡು ಪೀಕಿಗೆ ಹೋಗಿದೆ ಅಂತ ಹೇಳಿಬಿಟ್ಟು. <laughs> ಯಾರ್ಯಾರು ಮುಂಚೆನೇ ಗೋಲ್ಡ್ ಮಾಡಿಟ್ಟಿದ್ದೀರಾ ಅವ್ರಿಗೆಲ್ಲ ಒಳ್ಳೆ ಲಾಭ ಗೈಸ್, ಗುಡ್ ಲಕ್, ಚೆನ್ನಾಗಿರಲಿ ನಿಮ್ಮ ಲೈಫು. ನಾವು ಹಂಗೆ ಮತ್ತೆ ಸಂಜೆ ತಿರ್ಗಾ ಇಮ್ಮಿಡಿಯೇಟಾಗೆ ನಮ್ಮ ಅಕ್ಕ ಮನೆಗೆ ಬಂದ್ವಿ ಬಿಡದಿಗೆ. ಯಾಕೆಂದರೆ ನಮ್ಮಮ್ಮ ದೇವ್ರಿಗೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು ಅವ್ರ ಜೊತೆ. ಚಿಕ್ಕಲ್ಲೂರು ಇವಾಗ ಜಾತ್ರೆ ನಡೀತಾ ಇದೆಯಲ್ಲ, ಅದು ಮುಗ್ದಿದೆ ಅಲ್ಲ, ಅದಕ್ಕೇ ಇವಾಗ ಹೋಗ್ತೀನಿ ಅಂತ ಹೇಳಿದರು ಇವ್ರ ಜೊತೆ. ಸರಿ ಆಯಿತು ಅಂದ್ಬಿಟ್ಟು ಡ್ರಾಪ್ ಮಾಡೋಣ ಅಂತ ಬಂದ್ವಿ ಬಿಡದಿಗೆ. ಕಾರ್ ನಿಲ್ಲಿಸ್ಬಿಟ್ಟು ಒಳಗಡೆ ಹೋಗೋಣ. ಅಲ್ಲೇನು ಒಳಗೆ ಮಾಡ್ಕೊಳ್ಳಿಲ್ಲ ನಾನು ವೀಡಿಯೋ, ಮರ್ತೇ ಹೋಯಿತು ನನಗೆ ಆ್ಯಕ್ಚುಲಿ. ಮಾತಾಡ್ತಾ ಮಾತಾಡ್ತಾ ಅಲ್ಲಿಗೂ ನಾವು ಅಪರೂಪಕ್ಕೆ ಹೋಗಿದ್ವಾ, ಮಾತಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಮರ್ತೇ ಹೋಯಿತು. ಆಮೇಲೆ ಅಲ್ಲಿ ಒಂದು ಫಿಶ್ ಅಂಗಡಿ ಇದೆ, ತುಂಬ ಫೇಮಸ್ ಅದು ಫಿಶ್ ಅಂಗಡಿ. ನಮ್ಮ ಭಾವ ಅಲ್ಲಿ ಫಿಶ್ ತಿನ್ಸ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರು ಆ ಕಡೆ ಮಂಡ್ಯಗೆ ಹೋದರು, ನಾವು ಈ ಕಡೆ ಹಿಂಗೆ ತಲಘಟ್ಟಪುರಕ್ಕೆ ಬಂದ್ವಿ ಅಷ್ಟೇ. ಮುಗಿಸ್ಕೊಂಡು ಅವ್ರನ್ನ ಬಸ್ ಹತ್ತಿಸ್ಬಿಟ್ಟು ನಾವು ಈ ಕಡೆ ಬಂದಿದ್ದೀವಿ. ಇವಾಗ ಫಿಶ್ ತಿಂತಾಯಿದ್ದೀವಿ. ಬಂಗುಡೆ ಫಸ್ಟ್ ಬ್ಯಾಟಿಂಗ್, ನೆಕ್ಸ್ಟ್ ಜಲೇಬಿ ಎಲ್ಲ ತಿನ್ಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ ಗೈಸ್. ಅಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ನೀವೇನು ಮಾಡಬೇಕು, hit like, share and comment. ಮತ್ತೊಂದು ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care, bye guys. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.